ಆಂಬುಲೆನ್ಸ್ ವಾಹನಗಳನ್ನು ನಿಲುಗಡೆ ಮಾಡಲು ಸ್ಥಳ ಮಂಜೂರು ಮಾಡುವಂತೆ ಆಂಬುಲೆನ್ಸ್ ಮಾಲೀಕರಿಂದ ಹಾಗೂ ಡ್ರೈವರ್ಗಳಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ. ಆಂಬುಲೆನ್ಸ್ನ ವಾಹನಗಳ ನಿಲುಗಡೆಗಾಗಿ ಕೋಲಾರ ನಗರದ ಕೆಇಬಿ ಕ್ವಾರ್ಟರ್ಸ್ ಮುಂಭಾಗ ಸ್ಥಳ ಕಲ್ಪಿಸಿಕೊಡಬೇಕಾಗಿ ಖಾಸಗಿ ಆಂಬುಲೆನ್ಸ್ ವಾಹನ ಮಾಲೀಕರು ಮತ್ತು ಚಾಲಕರು ಜಿಲ್ಲಾಧಿಕಾರಿ ಡಾ.ಎಂ.ಆರ್. ರವಿರವರಿಗೆ ಮಂಗಳವಾರ ಮಧ್ಯಾಹ್ನ 1 ಗಂಟೆಯಲ್ಲಿ ಮನವಿ ಸಲ್ಲಿಸಿದ್ದಾರೆ. ಈ ವೇಳೆ ಮಾತನಾಡಿರುವ ಖಾಸಗಿ ಆಂಬುಲೆನ್ಸ್ ಮಾಲೀಕರಾದ ರಾಜ್ಕುಮಾರ್, ಆಂಬುಲೆನ್ಸ್ ಮಾಲೀಕರಾಗಿ ನಾವು ಜಿಲ್ಲೆಯಲ್ಲಿ ಉತ್ತಮ ಸೇವೆ ಸಲ್ಲಿಸುತ್ತಾ ಬಂದಿದ್ದೇವೆ. ಹಲವಾರು ಬಾರಿ ನಮ್ಮನ್ನು ಎಸ್ಎನ್ಆರ್ ಆಸ್ಪತ್ರೆಯ ಒಳಾಂಗಣದಿಂದ ಹೊರಹಾಕಿದ್ದರೂ ನಾವು ಸುಮಾರು ಬಾರಿ ಕೇಳಿಕೊಂಡು ಕೆಲಸ ಮಾಡಿದ್ದೇವೆ. ಈಗ ನಾವು ನಿರುದ್ಯೋಗಿ ಯುವಕರಾಗಿದ್ದು, ನಮ್ಮ ಜೀವನೋಪಾಯಕ್ಕಾಗಿ ಆಂಬುಲೆನ್ಸ್ ವಾಹನದಿಂದ ನಮ್ಮ ಕುಟುಂಬ ಪೋಷಣೆ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದೇವೆ. ಡಿಎಚ್ಒ ರವರು 2020ರಲ್ಲಿ ಆಂಬುಲೆನ್ಸ್ಗಳ ಮಾಲೀಕರಿಗೆ ದರಪಟ್ಟಿ ನಿಗದಿ ಮಾಡಿದ್ದು, ಅದರಂತೆ ನಾವುಗಳು ಕಾರ್ಯನಿರ್ವಹಿಸುತ್ತಿದ್ದು, ಈಗ ಡೀಸೆಲ್ ದರ ಹಾಗೂ ಚಾಲಕರ ಸಂಬಳ ಹಾಗೂ ವಾಹನದ ಸ್ವಚ್ಛತೆಗಾಗಿ ಹೆಚ್ಚಾಗಿ ಖರ್ಚು ಆಗುತ್ತಿದ್ದು, ದರಪಟ್ಟಿಯಲ್ಲಿ ಸಾರ್ವಜನಿಕರಿಗೂ ಹಾಗೂ ಮಾಲೀಕರಿಗೂ ಅನುಕೂಲಕ್ಕೆ ತಕ್ಕಂತೆ ದರಪಟ್ಟಿ ನೀಡಬೇಕು. ಹಾಗೆ ಕೆಇಬಿ ಕ್ವಾರ್ಟರ್ಸ್ ಮುಂಭಾಗ ಸ್ಥಳ ಕಲ್ಪಿಸಿಕೊಡಬೇಕೆಂದು ಮನವಿ ಸಲ್ಲಿಸಿದ್ದಾರೆ.
ಅಷ್ಟೇ, ಸುಮ್ಮನೆ ಒಳಗಡೆ ನುಗ್ಬಿಡೋದು, ಇನ್ನೇನೋ ಮಾಡೋಕೆ ಹೋಗೋದು, ಅವೆಲ್ಲ ಏನು ಮಾಡೋಕೆ ಹೋಗ್ಬೇಡಿ. ಎಲ್ಲ ಸ್ವಲ್ಪ ಕಂಟ್ರೋಲ್ ಆಗಿದೆ, ನನಗೂ ಗೊತ್ತಿದೆ, ನಾನು ಬರ್ತಿದ್ದೀನಿ ಅವೆಲ್ಲ. ಸೊ ಹಾಗಾಗಿ ನಿಮ್ಮ ಹೆಸರು ನೀವು ಉಳಿಸ್ಕೊಳ್ಳಿ, ನಿಮ್ಮ ಜೀವನೋಪಾಯನೂ ಆಗಬೇಕು. ಅಟ್ the same time ಸಾರ್ವಜನಿಕರಿಗೆ.
ಮಾನ್ಯ ಜಿಲ್ಲಾಧಿಕಾರಿಗಳು ಆಂಬುಲೆನ್ಸ್ ಮಾಲೀಕರನ್ನೆಲ್ಲ ಮಾತಾಡೋದಕ್ಕೆ ಕರೆದಿದ್ರು. ವಿಚಾರ ಇಷ್ಟ ಏನಂದರೆ, ಇಲ್ಲಿ ಕೊರೋನಾ ಮತ್ತು 10 ಕಿಲೋಮೀಟ್ರಲ್ಲಿ ಯಾರೇ ಒಬ್ಬ ಆಂಬುಲೆನ್ಸ್ ಆಕ್ಸಿಡೆಂಟ್ ಆದಾಗ ಮತ್ತು ಹೆರಿಗೆಯಿಂದ ನೋವು ಬಳಲ್ತಾ ಇದ್ದಾಗ ಅವ್ರಿಗೆಲ್ಲ ಫ್ರೀ ಸರ್ವಿಸ್ ಕೊಡ್ತಾ ಬಂದಿದ್ದಾರೆ ಆಂಬುಲೆನ್ಸ್ ಅವರು. ಯಾರು ಅದು ಖಾಸಗಿ ಆಂಬುಲೆನ್ಸ್ ಅವರು, ಸರ್ಕಾರಿ ಆಂಬುಲೆನ್ಸ್ ಅವರಲ್ಲ. ಇಂಥ ಸಂದರ್ಭದಲ್ಲಿ ಅವ್ರಿಗೆ ಅಲ್ಲಿ ನಿಲುಗಡೆದಕ್ಕೆ ಒಂದು ಅವಕಾಶ ಇಲ್ಲ. ಮತ್ತು ಇಲ್ಲಿಂದ ಅವರು ಹೋಗಿ ತಲುಪಿ ಮತ್ತು ಬಂದು ಅವ್ರನ್ನ ಸೇಫಾಗಿ ಬಿಡೋವರೆಗೂ ಅವ್ರಿಗೆ ಸೆಕ್ಯೂರಿಟಿ ಇರಲ್ಲ. ಅಂಥ ಸಮಯದಲ್ಲೂ ಅವರು ಒಳ್ಳೆ ಕೆಲಸ ಮಾಡ್ತಾ ಒಳ್ಳೆ ಸೇವೆ ಕೊಡ್ತಾ ಇದ್ದಾರೆ. ಇಂಥವ್ರಿಗೆ ದರ ನಿಗದಿಯಲ್ಲಿ ತಾರತಮ್ಯ ಆಗಿತ್ತು ಮೊದಲನೇದಾಗಿ. ಈಗ ಮತ್ತೆ ಅದನ್ನೆಲ್ಲ ಮಾತಾಡೋದಕ್ಕೆ ಜಿಲ್ಲಾಧಿಕಾರಿಗಳು ಕರೆದಿದ್ರು ಮತ್ತು DHOನು DS ಸಾಹೇಬರು ಬಂದಿದ್ರು. ಈಗ ಅವ್ರಿಗೆ ಹೇಳಿದ್ದಾರೆ, ಈಗ ಏನಂದರೆ ನೀವು ಎಲ್ಲರ ಜೊತೆ ಮಾತಾಡೋದಕ್ಕೆ ಕಷ್ಟ ಆಗುತ್ತೆ ನಮಗೆ, ನೀವು ಕೋಲಾರ ಜಿಲ್ಲೆಯಲ್ಲಿ ಏನಾದರೂ ನೀವು ಒಂದು ಯೂನಿಯನ್ ಮಾಡಿಕೊಂಡು ಸಂಘ ಮಾಡಿಕೊಂಡು ಸಂಘದ ಮುಖಾಂತರ ಪದಾಧಿಕಾರಿಗಳನ್ನ ಬಿಟ್ಟು ಯಾರು ನೀವು ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಖಜಾಂಚಿ ಇನ್ನಿತರ ಒಂದು 8-10 ಜನ ಬಂದು ನಮ್ಮ ಹತ್ರ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೋಬೋದು ಹೇಳಿ ಅಂತ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶ ನೀಡಿದ್ದಾರೆ ಅಂತ ಅವ್ರಿಗೆ. ಆದರೆ ಆದೇಶದ ಪ್ರಕಾರ ಈಗ ನಾವು ಹಿಂದೆ ಏನು ಬೆಂಗಳೂರು ಸಂಘದಲ್ಲಿ ಕೆಲಸ ಮಾಡ್ತಾಯಿದ್ರು, ಈಗ ಕೋಲಾರ ಜಿಲ್ಲೆಯಲ್ಲೇ ಕೋಲಾರಮ್ಮ ಖಾಸಗಿ ಆಂಬುಲೆನ್ಸ್ ಮಾಲೀಕರ ಸಂಘ ಅಂತ ಈಗ ಮಾಡ್ಕೊಳ್ತಾ ಇದ್ದಾರೆ. ಅದು ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಏನೇ ಸಮಸ್ಯೆ ಇದ್ರೂ ಅದ್ರ ಮುಖಾಂತರ ಬಗೆಹರಿಸ್ಕೊಡ್ತೀವಿ ಅಂತ ಈಗ ಹೇಳಿದ್ದಾರೆ. ಆದ ವಿಚಾರದ ಬಗ್ಗೆನೇ ನಾವು ಜಿಲ್ಲಾಧಿಕಾರಿಗಳ ಹತ್ರ ಬಂದಿದ್ದೀವಿ. ಚಾಲಕರ ಮೇಲೆ ಹೊರೆ ಹಾಕೋದು ತಪ್ಪು. ಅದೇ ಸಮಯ ಇದೇ ಕಾಲ ಇದು ಕೊರೋನಾ ಸಮಯದಲ್ಲಿ ಸರ್ವಿಸ್ ತುಂಬ ಕೊಟ್ಟಿದ್ದಾರಲ್ಲ, ತಮ್ಮ ಪ್ರಾಣಗಳನ್ನ ಒತ್ತೆ ಇಟ್ಟು ಸರ್ವಿಸ್ ಕೊಟ್ಟಿದ್ದಾರಲ್ಲ, ಅದನ್ನ ಯಾಕೆ ಕೇಳ್ತಾ ಇಲ್ಲ? ಯಾರೋ ಒಬ್ರು ಯಾರೋ ತಪ್ಪು ಮಾಡಿದ್ದಾರೆ ಅಂತ ಎಲ್ಲ ಮಾಲೀಕರ ಮೇಲೆ ಚಾಲಕರ ಮೇಲೆ ಹೊರೆ ಹಾಕೋದು ತಪ್ಪು. ಅಂಥವ್ರು ಯಾರಾದರೂ ಮಾಡಿದ್ದರೆ ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ಕೇಸ್ ದಾಖಲು ಮಾಡಲಿ, ನಮಗೇನು ಅಭ್ಯಂತರ ಇಲ್ಲ. ಏನು SNR ಭಾಗದಲ್ಲಿ KEB ಸಮುದಾಯ ಭವನ ಮತ್ತು ಆ ಕ್ವಾರ್ಟರ್ಸ್ ಮುಂಭಾಗ ಅಲ್ಲಿ ಸ್ಥಳಾವಕಾಶ ಇದೆ.
ಮುಂಭಾಗ
ಆ ಸ್ಥಳಾವಕಾಶದಲ್ಲಿ ಖಾಸಗಿ ಆಂಬುಲೆನ್ಸ್ಗಳಿಗೆ ಸ್ಥಳಾವಕಾಶ ಕೊಡಬೇಕು. ಮತ್ತು ದರಪಟ್ಟಿ ಹಿಂದೆ ನಿಗದಿಪಡಿಸಿರೋದನ್ನ ಪರಿಶೀಲನೆ ಮಾಡಿ, ಈಗ ಡೀಸೆಲ್ ಬೆಲೆ ಜಾಸ್ತಿ ಆಗಿದೆ ಮತ್ತು ಚಾಲಕರ ಬಾಡಿಗೆ ಇದು ಸಂಬಳ ಜಾಸ್ತಿ ಆಗಿದೆ. ಈಗೆಲ್ಲ ಇರೋವಾಗ ಇದನ್ನೆಲ್ಲ ಗಣನೆಗೆ ತೆಗೆದುಕೊಂಡು ಒಳ್ಳೆ ಸೂಕ್ತವಾದ ದರಪಟ್ಟಿ ನೀಡಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತು ಈಗ ಹೊಸದಾಗಿ ನಮಗೆ ಈಗಿನ ದರಗಳನ್ನ ಪರಿಶೀಲನೆ ಮಾಡಿ ಅದ್ರ ಪ್ರಕಾರ ಕೊಡಲಿ.
5 ವರ್ಷ ಹಿಂದೆ ಕೊಟ್ಟಿದ್ರು ಸರ್, 19.
ಇವಾಗ ಒಂದು ಕಿಲೋಮೀಟರ್ಗೆ ಏನಿದೆ ಬಸ್?
ಸರ್?
ಇವಾಗ ಒಂದು ಕಿಲೋಮೀಟರ್ಗೆ
ಸರ್, ಆಗ ದರಪಟ್ಟಿ ನೋಡಿ ಸರ್, ಈ ತರ ಕೊಟ್ಟಿದ್ರು. 1ರಿಂದ 10 ಕಿಲೋಮೀಟರ್ಗೆ 1000 ರೂಪಾಯಿ ಕೊಟ್ಟಿದ್ರು ಸರ್.
ಯಾರು ಆಲ್ಟೋ ಕೊಡೋದು?
ಸರ್, ಚಾರ್ಜ್ ಮಾಡಿದ್ದಾರೆ. ಆಕ್ಸಿಜನ್ ಚಾರ್ಜ್ ಅಂತ 200 ಮಾಡಿದ್ದಾರೆ. ಆಮೇಲೆ ಹಂಗೆ 10-10 ಕಿಲೋಮೀಟರ್ ಜಾಸ್ತಿ ಆಗ್ತದೆ.
ಇವಾಗ ನಿಮ್ಮ ಆಸೆ ಏನು? 1ರಿಂದ 10ಕ್ಕೆ ಎಷ್ಟು ಹಾಕ್ಬೇಕು?
ಸರ್, ಅದನ್ನ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದೀವಿ. ಅವ್ರು ಏನ್ ತೀರ್ಮಾನ ಮಾಡ್ತಾರೋ ಅದನ್ನ ನಾವು
ಏನ್ ನಿಗದಿಪಡಿಸ್ತಾರೋ ಜಿಲ್ಲೆಯಲ್ಲಿ ಸರ್, ಪ್ರೈವೇಟ್ ಆಂಬುಲೆನ್ಸ್ಗಳೆಲ್ಲ ಒಂದು 50 ಆಂಬುಲೆನ್ಸ್ ಇರ್ಬೋದು.
ಜಿಲ್ಲೆ ಎಲ್ಲ ಸೇರಿ.
ಎಲ್ಲ ಸೇರಿ.
ನಿಮ್ಮ ಸಂಘ ಇಲ್ಲ ಮಾಡಿದ್ರಿ ಇವತ್ತು?
ಇದುವರೆಗೆ ಇಲ್ಲ.
ಬೆಂಗಳೂರಲ್ಲಿ ಇದೆ ಸರ್.